ಶ್ರೀ ಹಾರಕೂಡ ವಾಹಿನಿಗೆ ಸ್ವಾಗತ.
ಶೋಭಾವತಿ ರೀ, ಶೋಭಾವತಿ ವಿಜಯಕುಮಾರ್ ಪಾಟೀಲ್, ಗದಲೇಗಾಂವ ಬಿ. ನೀ ಹೇಳ್ರಿ.
ಹಾಡ ಹಾಡ್ತೀರೇನ್ರಿ?
ಹಾಡ ಹಾಡ್ತೀವ್ರಿ.
ಹಾಡು.
ಹತ್ತು ದೇವರಿಗೆ ಹರಕೆ ಮಾಡಿದ ನಾನ, ಮಕ್ಕಳ ಅಂಬದು ಇದ್ದಿಲ್ಲ ಕೋನ, ನಾ ಏನೋ ತಪ್ಪ ಮಾಡಿದ ಶಿವನ, ಹಿಂಗ ಬೇಡಿಕೊಂಡು ದೇವ ಕೊಡು ಮಕ್ಕಳ ದಾನ ಜೋ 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 ಜೋ. ಹಿಂಗ ಬೇಡಿಕೊಂಡು ದೇವ ಕೊಡು ಮಕ್ಕಳ ದಾನ ಜೋ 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 ಜೋ.
ಹಿಂಗ ಬೇಡಿಕೊಂಡು ದೇವ ಕೊಡು ಮಕ್ಕಳ ದಾನ ಜೋ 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 ಜೋ. ಹಿಂಗ ಬೇಡಿಕೊಂಡು ದೇವ ಕೊಡು ಮಕ್ಕಳ ದಾನ ಜೋ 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 ಜೋ.
ಬಾವ ಬಂದರ ಬೂಟ ರೊಟ್ಟಿ ಇಲ್ಲಂದಿ, ಜಂಗಮ್ ಬಂದರ ಮಾಯಾಗಿಟ್ಟ ಇಲ್ಲಂತಿ, ಇಂಥದು ನೇತ ಮನದಲ್ಲಿ ಇಟ್ಟಿ, ಇಂಥ ಪಾಪಿಗೆ ಮಕ್ಕಳು ಹೇಗೆ ಕೊಡುವಂತಿ ಜೋ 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 ಜೋ. ಇಂಥ ಪಾಪಿಗೆ ಮಕ್ಕಳು ಹೇಗೆ ಕೊಡುವಂತಿ ಜೋ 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 ಜೋ.
ಇಂಥ ಪಾಪಿಗೆ ಮಕ್ಕಳು ಹೇಗೆ ಕೊಡುವಂತಿ ಜೋ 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 ಜೋ. ಇಂಥ ಪಾಪಿಗೆ ಮಕ್ಕಳು ಹೇಗೆ ಕೊಡುವಂತಿ ಜೋ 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 ಜೋ.
ಪಾಪ ಕೋಕೋಲಕ ಕರಿಯ ಕಳಬೇಕು, 101 ಐಗೋಳು ಅಲ್ಲಿ ನೆರಿಬೇಕು, ಸತ್ಯನಾರಾಯಣ ಪೂಜಾ ನಿತ್ಯ ನಡಬೇಕು, ಹರಕೋಡ ಚನ್ನ ವೀರೇಶಗ ಭಿನ್ನ ಕೊಡಬೇಕು ಜೋ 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 ಜೋ. ಹರಕೋಡ ಚನ್ನ ವೀರೇಶಗ ಭಿನ್ನ ಕೊಡಬೇಕು ಜೋ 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 ಜೋ.
ಹರಕೋಡ ಚನ್ನ ವೀರೇಶಗ ಭಿನ್ನ ಕೊಡಬೇಕು ಜೋ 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 ಜೋ. ಹರಕೋಡ ಚನ್ನ ವೀರೇಶಗ ಭಿನ್ನ ಕೊಡಬೇಕು ಜೋ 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 ಜೋ.
ಹಿರಿಯರ ಮಾಡಿದ ಪಾಪ ಕಿರಿಯರಿಗೆ ಬಂತು, ಕಿರಿಯರ ಮಾಡಿದ ಪಾಪ ಸರವರಿಗೆ ಬಂತು, ತಾ ಮಾಡಿದ ಪಾಪ ತನ್ನಗೆ ಬಂತು. ಇಂಥ ಪಾಪಿಗೆ ಮಕ್ಕಳು ಹೇಗೆ ಕುಳವಂತು ಜೋ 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 ಜೋ. ಇಂಥ ಪಾಪಿಗೆ ಮಕ್ಕಳು ಹೇಗೆ ಕುಳವಂತಿ ಜೋ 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 ಜೋ.
ಇಂಥ ಪಾಪಿಗೆ ಮಕ್ಕಳು ಹೇಗೆ ಕೊಡುವಂತಿ ಜೋ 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 ಜೋ. ಇಂಥ ಪಾಪಿಗೆ ಮಕ್ಕಳು ಹೇಗೆ ಕೊಡುವಂತಿ ಜೋ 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 ಜೋ.
ಪಾಪ ಕಳ್ಕೊಲಕ ಕರಿಯ ಕಳಬೇಕು, 101 ಐಗೋಳು ಅಲ್ಲಿ ನೆರಿಬೇಕು, ಸತ್ಯನಾರಾಯಣ ಪೂಜೆ ನಿತ್ಯ ಮಾಡಬೇಕು, ಹಾರಕೂಡ ಚನ್ನ ವೀರೇಶಗ ಬೆನ್ನ ಕೊಡಬೇಕು ಜೋ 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 ಜೋ. ಹಾರಕೂಡ ಚನ್ನ ವೀರೇಶಗ ಬೆನ್ನ ಕೊಡಬೇಕು ಜೋ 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 ಜೋ.
ಹಾರಕೂಡ ಚನ್ನವೀರೇಶಗ ಭಿನ್ನ ಕೊಡಬೇಕು ಜೋ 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 ಜೋ. ಹಾರಕೂಡ ಚನ್ನವೀರೇಶಗ ಭಿನ್ನ ಕೊಡಬೇಕು ಜೋ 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 ಜೋ.
ಪಾಪ ಕಳ್ಕೊಂಬದು ಚಿಂತಿ ಬಿದ್ದಿತು, ಹಾರಕೂಡ ಮುತ್ಯಾಗ ದಯ ಬಂದಿತು. ನಿಮ್ಮ ಮನಸ್ಸಿನ ರತಿ ನನ್ನ ಗೊಪ್ಪೇತು, ಮುಂದ ಶಿವರಾತ್ರಿ ತನ ಕೂಸೆ ಹುಟ್ಟೇತು ಜೋ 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 ಜೋ. ಮುಂದ ಶಿವರಾತ್ರಿ ತನ ಕೂಸೆ ಹುಟ್ಟೇತು ಜೋ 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 ಜೋ.
ಮುಂದ ಶಿವರಾತ್ರಿ ತನ ಕೂಸೆ ಹುಟ್ಟತು ಜೋ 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 ಜೋ. ಮುಂದ ಶಿವರಾತ್ರಿ ತನ ಕೂಸೆ ಹುಟ್ಟತು ಜೋ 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 ಜೋ.
ಕೂಸ ಹುಟ್ಟಿದ ಮೇಲೆ ಖುಷಿಯನಾದರು, ಮನಸಿ ಮುತ್ಯನ ಹೆಸರ ಇಟ್ಟರು. ಜಡಿಯ ಇಳಸೇನಂದ ಬಾಯಿಲಿ ನೋಡದಾರು. ಉಗಾದಿ ಹಬ್ಬಕ್ಕೆ ಹಾರಕೂಡ ಊರಿಗೆ ಬಂದಾರು ಜೋ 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 ಜೋ. ಉಗಾದಿ ಹಬ್ಬಕ್ಕೆ ಹಾರಕೂಡ ಊರಿಗೆ ಬಂದಾರು ಜೋ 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 ಜೋ.
ಊರಿಗೆ ಬಂದರು ಜೋ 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 ಜೋ. ಉಗಾದಿ ಹಬ್ಬಕ್ಕೆ ಹರಕೂಡ ಜೋ ಜೋ ಜೋ.
ಕೂಸಿಗೆ ಎತ್ತಗೊಂಡು ಮಠಕ್ಕೆ ಹೋದ, ಮಠದನ ಗುರುಸ್ವಾಮಿ ಎದರಿಗೆ ಬಂದ. ಶರಗೊಡ್ಡಿ ಬೇಡಿಕೊಂಡ ಶಿವ ಶಿವಾನಂದ, ದೇವ ದಯವಿಟ್ಟು ಕಾಯರಿ ನಮ್ಮ ಕೂಸಿನ ಜೋ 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 ಜೋ. ದೇವ ದಯವಿಟ್ಟು ಕಾಯರಿ ನಮ್ಮ ಕೂಸಿನ ಜೋ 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 ಜೋ.
ದೇವ ದಯವಿಟ್ಟು ಕಾಯರಿ ನಮ್ಮ ಖುಷಿನ ಜೋ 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 ಜೋ. ದೇವ ದಯವಿಟ್ಟು ಕಾಯರಿ ನಮ್ಮ ಖುಷಿನ ಜೋ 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 ಜೋ.
ತೆಳ್ಳಗ ಮಡಸ್ಯಾರು ಬೆಳ್ಳಿ ಬಸವಣ್ಣ, ಅದಕನೆ ಕೊಟ್ಟಾರ ಬಂಗಾರ ದೇವರಣ. ಅಪ್ಪನ ಗುಡಿದೊಳಗೆ ಒಪ್ಪಿದನೆ ನಾನ, ಹಿಂಗ ಬಂದು ಜನರಂತಾರ ನೋಡರಿ ಬಸವಣ್ಣ ಜೋ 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 ಜೋ. ಹಿಂಗ ಬಂದು ಜನರಂತಾರ ನೋಡರಿ ಬಸವಣ್ಣ ಜೋ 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 ಜೋ.
ಹಿಂಗ ಬಂದು ಬಸವಣ್ಣ ಜೋ ಜೋ ಈಗ ಬಂದು ಅಂತಾರ ನೋಡರಿ ಬಸವಣ್ಣ ಜೋ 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 ಜೋ.
ಅಪ್ಪನ ಜಾತರಿ ಬಾಳೆ ಜುಮಾರ, ತೇರಿಗೆ ಬರ್ತಾರೆ ದೂರಿಂದ ಜನರ, ಗುಡಿದೊಳಗೆ ಹರಿತಾರಿ ತೆಂಗಿನ ನೀರ. ಹಿಂಗ ತಪ್ಪದೆ ಬರ್ತೇವ್ರಿ ಒಪ್ಪಿಗೆ ಜರೂರ ಜೋ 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 ಜೋ. ಹಿಂಗ ತಪ್ಪಲ್ಲೇ ಬರ್ತೇವ್ರಿ ಒಪ್ಪಿಲಿ ಜರೂರ ಜೋ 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 ಜೋ.
ಹಿಂಗ ತಪ್ಪದೆ ಬರ್ತೇವಿ ಒಪ್ಪಿಲಿ ಜರೂರ ಜೋ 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 ಜೋ. ಹಿಂಗ ತಪ್ಪದೆ ಬರ್ತೇವಿ ಒಪ್ಪಿಲಿ ಜರೂರ ಜೋ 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 ಜೋ.
ಹುಟ್ಟಿದ ಕೂಸಿಗೆ ಲಿಂಗ ಕಟ್ಟ್ಯಾರ, ಲಿಂಗಕ್ಕೆ ಅಂಬದು ಭಸ್ಮ ಧರಿಸ್ಯಾರ, ಪಾದ ಕೊಟ್ಟು ತೀರ್ಥ ಪಾವನ ಮಾಡ್ಯಾರ. ಹಿಂಗ ಸತ್ಯ ನಡೀರಂತ ಮುತ್ಯ ಹೇಳ್ಯಾರ ಜೋ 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 ಜೋ. ಹಿಂಗ ಸತ್ಯ ನಡೀರಂತ ಮುತ್ಯ ಹೇಳ್ಯಾರ ಜೋ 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 ಜೋ.
ಹಿಂಗ ಸತ್ಯ ನಡಿಯಂತ ಹೇಳ್ಯಾರ ಜೋ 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 ಜೋ. ಹಿಂಗ ಸತ್ಯ ನಡಿಯಂತ ಹೇಳ್ಯಾರ ಜೋ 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 ಜೋ.
ಕೂಡ ಚನ್ನಬಸವೇಶ್ವರ ಮಹಾರಾಜ್ ಕಿ ಜೈ. ಮಹಾರಾಜ್ ಕಿ ಜೈ.
ಈ ವಾಹಿನಿಯನ್ನು ನಿರಂತರವಾಗಿ ವೀಕ್ಷಿಸಲು ಯೂಟ್ಯೂಬ್ನಲ್ಲಿ ಶ್ರೀ ಹಾರಕೂಡ SRI HARKOOD ಎಂದು ಟೈಪ್ ಮಾಡಿ. ನಮ್ಮ ಈ ಚಾನೆಲ್ಗೆ
ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲನ್ನು ಒತ್ತಿರಿ.